ಅಂತ ಸವಾಲ್ ಕೇಳಿದ್ನು ನಾ ನಿನಗ. ನಮ್ಮ ಸವಾಲಿನ ಉತ್ತರ ಕೇಳ ಮಾಸ್ತರ. ನೀಲ ವೈಡೂರ್ಯದಂತೆ ಹಸಿರು ಹುಲ್ಲಿನ ರಾಶಿಯು. ನಾ ಹಂಗ ಹಾಡ್ತಾನಿ, ನಾ ಹಿಂಗ ಹಾಡ್ತಾನಿ. ಹೆಂಗ ಆಗಾಕತ್ತೈತಂದ್ರ ಇವತ್ತ ನಿನ್ನ ಭಜನಿ ಹಿಂಗ ಹಾಡಾಕತ್ತಂದ್ರ ನಾವಿಬ್ರು ಇನ್ನೊಂದ್ ಎರಡು ಪಾಳೆ ಹಾಕಂದ್ರ ಅಲ್ಲೇ ಸುಮ್ಮನೆ ಮುಕ್ಕೊಂಡ್ಬಿಡ್ತಾರ ಅವ್ರ. ಸ್ವಲ್ಪ ಏನಾರ ಕುಂದ್ರಸು ವಿಚಾರ ಮಾಡ. ನೋಡ ಆನಂದ್ ಮಾಸ್ತರ, ಸಿಟ್ಟಂತ್ರಿ ಆಗ್ಬೇಡ. ಯಾಕಂದ್ರ ನನ್ನ ನಿನ್ನ ಪರಿಸ್ಥಿತಿ ಹೆಂಗಾಗೈತಿ ಅಂದ್ರ ಅಡಕೋತ್ನ್ಯಾಗ ಅಡಿಕ್ ಸಿಕ್ಕಂಗಾಗೈತಿ ಇವತ್ತ. ಹಾಡ್ಲೇಬೇಕು ಸುಮ್ಮನೆ. ಏನು ಬರ್ತೈತಿ ಅದನ್ನ ಸುಮ್ಮನೆ ಹಾಡೋದಷ್ಟೇ. ಏನು ಬೇಜಾರು ತಿಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅಪ್ಪ ಕೇಳಿ.